ಅಕ್ಕನ ಹೆಸರೇನು?
ಜ್ಯೋತಿ.
ಸಿಟಿಗತ್ಬಿಟ್ಟಲ್ಲ ಮರಿ ಮುಂಜಾನೆ. ಅಕ್ಕ, ಮಾವನ ಹೆಸರೇನು?
ವೀರೇಶ್ ಗೌಡ್.
ಅಕ್ಕನ ಸಿಟಿಗೆದ. ಮಾವ ತಡ್ಡಿ ತಡಿ ಹೋಗ್ಬಿಡು, ತಡ್ಡಿ, ನೀ ಅಲ್ಲಿರು, ಬೇಡ ಬೇಡ, ನಾ ಮಾತಾಡ್ತೀನಿ ನಾ ಮಾತಾಡ್ತೀನಿ ಒಂದು ಎರಡು ನಿಮಿಷ. ಮಾವ ಒಂದ್ ಮೈಕ್ ಕೊಡು. ಅಕ್ಕನ ಹೆಸರೇನು?
ನಾಗವೇಣಿ.
ಅಕ್ಕ, ಮಾವನ ಹೆಸರು?
ಲಕ್ಷ್ಮಣ್ ಗೌಡ್.
ಮಾವ ತಡಿ, ಒಂದ್ ಕಡೆ ನೀನು ನನ್ನಿಂದ ಒಳ್ಳೆ ಹೆಂಡತಿ ಓಡಿದಂಗೆ ಓಡ್ತೀರ, ಸ್ವಲ್ಪ ಸುಮ್ಮನೆ ನಿಂತ್ಕ. ನನ್ನ ಹೆಂಡತಿ ಕಲ್ಪಿದಂಗೆ ಕಲ್ಪಿದ್ ಬಿಟ್ಟಿರೋ, ನೆಮ್ಮದಿನೇ ಇಲ್ಲ ನಮಗೆ. ಮಾವ ಫಸ್ಟ್ ಅಕ್ಕನ ಎಲ್ಲಿ ನೋಡಿ, ಎಲ್ಲಿ ನೋಡಿ ಹೋಗ್ಬೇಡ, ಟೆನ್ಷನ್ ಯಾಕೆ? ಎಲ್ಲಿ ನೋಡಿ ನೋಡಕ್ ಬಂದಾಗ, ನಮ್ಮ ಮನೆಗೆ ನೋಡಕ್ ಬಂದಾಗ
ಬಳ್ಳಾರ್ಯಾಗ.
ಎಲ್ಲಿ?
ಬಳ್ಳಾರ್ಯಾಗ.
ನಮ್ಮ ಮನೆಗೆ ಹೋದಿಲ್ಲ, ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ನನ್ನ ಯಾಕೆ ನೋಡ್ತೀವಿ?
ಹ್ಞೂ, ನಿಮ್ಮ ಮನ್ಯಾಗ.
ಅಕ್ಕ ಕರೆಕ್ಟಾ?
ಹ್ಞೂ.
ಮಾವ ನೀ ಎಲ್ಲಿ ನೋಡಿ ಅಕ್ಕನ?
ಚಿಲುವಾಡಿಗೆ.
ಚಿಲ್ವಾಡಿಗೆ. ತಂಗಿ ನೀ ಎಲ್ಲಿ ನೋಡಿ?
ನಾ ಚಿಲವಾಡಿಗಾಗ ನೋಡಿ.
ನಮ್ಮ ಮನೆಗೆ ನೋಡಕ್ ಬಂದಾಗ.
ಹ್ಞೂ.
ಈಗ ನೋಡು ಮಾವ ಮಾಡ್ತೀನಿ ಕತೆ ಐತೆ. ಮಾವ ಫಸ್ಟ್ ಮನೆಗೆ ಹೋಗಿದ್ದಲ್ಲ, ಕುಡಿಯಕ್ ತಿನ್ನಕ್ ಏನೇನ್ ಕೊಡ?
ನಾಷ್ಟ.
ಎಷ್ಟು ಸಲ?
ಅವಲಕ್ಕಿ.
ಅಲ್ಲೋ ಮರ, ಎಷ್ಟು ಸಲ ಅಂದ್ರೆ ಅವಲಕ್ಕಿ ಐತಲ್ಲ. ಚಾ?
ಅವಲಕ್ಕಿ.
ಹಾ, ಬಾಳೆಹಣ್ಣು.
ಬಾಳೆಹಣ್ಣು.
ತಂಗಿ ಕರೆಕ್ಟಾ?
ಕರೆಕ್ಟ್.
ನೀವಿಬ್ರು ನನ್ ಕಡೆ ಆರಾಮ್ ಗಟ್ಟಿರ್ರಿ, ಇವ್ರಿಬ್ರು ಮಾಡ್ತೀವಿ ಮತ್ತೆ. ಹಾ, ನಿನಗೇನು ತಡಿ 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 ತಡಿ, ನಾನು ಮೈಕ್ ಕೊಟ್ಟಿಲ್ಲ, ನಾನು ಕೇಳಿದ ಮೇಲೆ ಅವಸರ ನೋಡು ಮಾವ, ಇನ್ನ ಹಿಂಗ್ ಬಂದಿರ್ತೀನಿ ಬಂದ್ಬಿಡ್ತಾನೆ ಮಾವ. ಹಾ ಮಾವ, ಏನೇನ್ ಕೊಟ್ಲ ತಂಗಿ?
ಏನಿಲ್ಲ ಬಿಡವ್ರೆ.
ಅಯ್ಯೋ, ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ ಬಿಡವ್ರ, ಚಾನು ಕೊಟ್ಟಿಲ್ಲ ಅವ್ರ, ಏನು ಕೊಟ್ಟಿಲ್ಲ ನೋಡ.
ಚಾ, ನೀರು. ಹಂಗಾರೆ ಮಾವ ಅವತ್ತು ಒಪ್ಪತ್ತಿದ್ದ. ತಂಗಿ ಕರೆಕ್ಟಾ?
ಕೊಟ್ಟೈತಣ್ಣ.
ಹಾ, ಕೊಟ್ರೆ ಇಲ್ಲ ಅಂತ. ಮಾವ ಫಸ್ಟ್ ಟೈಮ್ ಫೋನ್ ಅಕ್ಕಗೆ ನೀ ಮಾಡ್ಯ, ನಮ್ಮ ಅಕ್ಕ ಮಾಡ್ಯ?
ಅವರ ಮಾಡ್ಯಾರಿ.
ನೋಡ, ಆಮೇಲೆ ಸಿಗಾಕ್ ಬಿಡ್ತ ಮತ್ತೆ ನನ್ ಕರೆಕ್ಟ್ ಸುಮ್ಮನೆ ಒಪ್ಪಿಗೆ.
ಇಲ್ಲ, ನಮ್ಮ ಮನೆ.
ಹಾ
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ನೋಡಿ ಹೆಂಗೈತಿ. ಇನ್ನ ನೆಕ್ಸ್ಟ್ ಕ್ವಶನ್ಗೆ ಟೆನ್ಷನ್ ಆಗ್ಬಿಡ್ತಾನೆ ಮಾವ. ಅದಕ್ಕೆ ನೀನೇ ಮಾಡ್ಯೋದಿಲ್ಲ, ಸುಮ್ಮನೆ ಒಪ್ಪಿಗೆ ಆತು, ನಾನು ಏನ್ ಮಾಡಂಗಿಲ್ಲ, ಸುಮ್ಮನೆ ಒಪ್ಪಿಗೆ. ತಂಗಿ ಕರೆಕ್ಟಾ?
ಕರೆಕ್ಟ್.
ತಡಿಯೋ ಮರೆ ಸತ್ತಾಳ ಕೈ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನೀ ಮಾಡ್ಯಾ ಅಕ್ಕ ಮಾಡ್ಯ ಫಸ್ಟ್ ಫೋನ್?
ನಾನು ಯಾಕೆ ಮಾಡುವ ಮರೆ?
ಹಾ, ತಂಗಿ ಮಾಡ್ಯಾಳ?
ನಾನು ಯಾಕೆ ಮಾಡ? ಹೆಂಗ್ ಯಾಕೆ ಮಾಡ್ತಾಳ ಅವ್ರು? ಮತ್ತೆ ಮದುವೆಗೆ ನೋಡಕ್ ಹೋಗಿ ಕನ್ಯಾನ.
ಅದಲ್ವ ಮರ್ಯ, ಅವಾಗಲ್ಲ ಅವಾಗಲ್ಲ, ಇಬ್ಬರು ಪರಿಚಯ ಆದ್ರಲ್ಲ, ಪರಿಚಯ ಆದ್ಮೇಲೆ ಫಸ್ಟ್ ಫೋನ್ ನೀ ಮಾಡಿ ಅಕ್ಕ ಮಾಡ್ಯಾಳ?
ಊಟ ಯಾರ ಮಾಡಿಲ್ಲ ಬಿಡ.
ಮಾಡಿಲ್ಲ ಮಾವ, ಫುಲ್ ಡೇಂಜರ್ ಅದ, ಆಮೇಲೆ ಮಾಡ್ತೀನಿ.
ಮಾಡ್ಯಾರ.
ತಂಗಿ ಯಾರು ಮಾಡ್ಯಾರ?
ಅವ ಅಣ್ಣ ಅವನು.
ಮಾವ ಮಾಡ್ಯಾನ?
ಹ್ಞೂ.
ಮಾಡಿಲ್ಲ ಅಂತಲ್ಲ ಕೊಡಿ. ಮಾವ ಫಸ್ಟ್ ಟೈಮ್ ಫೋನ್ ಮಾಡಿದ್ದಲ್ಲ, ಎಷ್ಟು ತಾಸು ಮಾತಾಡಿ?
ಏ, ಭಾಳ ಮಾತಾಡಲ್ಲ.
ಅಲ್ಲಿ ನೋಡು ಮಾವ, ಯಪ್ಪೋ ಬಾಳತ್ತಂತ ಏನೋ ಮಾತಾಡ್ಕೊಂಬಿಟ್ಟು ಅಲ್ಲೇ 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 ಸಿಗಬಿಡ್ದಂತೆ. ಮಾವ ಎಷ್ಟೊತ್ತು ಮಾತಾಡಿ? ಒಂದು ಐದು ತಾಸು ಅಷ್ಟಿಲ್ಲ.
ಒಂದ್ ಸೆಕೆಂಡ್ ಅಷ್ಟ.
ಆ ಫೋನ್ ಮತ್ತೆ ಫೋನ್ ಯಾವ್ದಕ್ ಮಾಡಕ್ ಹೋದಿ?
ಒಂದೇ
ಒಂದ್ ಸೆಕೆಂಡ್ ಆದ್ರ
ಒಂದ್ ಸೆಕೆಂಡ್ ಕಟ್ ಅದ.
ಅಷ್ಟೇ.
ಹ್ಮ್.
ಇತ್ತಗೊಳ್ಳು ಅತ್ತಗೊಳ್ಳು ಹಂಗೆ ಯಾರು ಇತ್ತಂಗ್ ನೋಡ್ಬೇಡ ತಂಗಿ, ಅತ್ತಗೊಳ್ಳು ತಂಗಿ. ಎಷ್ಟೊತ್ತು ಮಾತಾಡ?
ಹತ್ತು ನಿಮಿಷ.
ಯವ್ವ, ಒಂದ್ ಸೆಕೆಂಡ್ ಮಾವ, ಎಷ್ಟೊತ್ತು ಮಾತಾಡಿ?
ನಾನು ಯಾಕೆ ಮಾತಾಡೋ? ಅವ್ರು ಫೋನ್ ಯಾಕೆ ಹಚ್ಚಕೋಲ?
ಅಯ್ಯೋ ಮಾವ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫುಲ್ ಎದುರು ಎದುರು ಹುಟ್ಟಿಬಿಟ್ಟ ನೋಡು. ಫುಲ್ ಹಳೆಯಾಗ ಹಳೆಯಾಗ ಎದುರು ಹುಟ್ಟಿಬಿಟ್ಟ. ಫಸ್ಟ್ ಹಳೆಯ ನಾನು ಹೆಣ್ಣು ಕೊಟ್ಟಿನ ಮರ, ತಂಗಿ ಕೊಟ್ಟಿ, ನನಗೆ ಈ ನಮೂನಿ ಎದುರಾದ್ರೆ ಹೆಂಗ?
ಆ ತಂಗಿ ಕೊಟ್ಟಿರ್ಬೋದಲ್ಲ, ಆ ಫೋನ್ ಯಾಕೆ ಹಚ್ಬೇಕು?
ಹಾ, ಅಯ್ಯೋ ಸ್ವಾಮಿ, ಕರ್ಮ ನಮ್ಮ ತಂಗಿ. ಎಷ್ಟೊತ್ತು ಮಾಡಿ ಫೋನ್?
ಇನ್ನೊಂದ್ ಎರಡು ತಾಸು.
ಲಾಸ್ಟ್ ಲಾಸ್ಟ್ ಫಸ್ಟ್ ಪ್ರಪೋಸ್ ನೀ ಮಾಡಿ, ಅಕ್ಕ ಮಾಡ್ಯಾವ? ತಡಿ, ಅಲ್ಲಿ ಕ್ಯಾಮ್ರಾ ನೋಡಿ, ಸಿಗೆ ಬೀಳ್ತೀನಿ ನೋಡ.
ಫಸ್ಟ್ ನಾನ ಪ್ರಪೋಸ್ ಮಾಡಿದ್ದೆ.
ಮಾಡಿಯಾ? ಹಾ, ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. ತಂಗಿ ಕರೆಕ್ಟಾ?
ಕರೆಕ್ಟ್.
ನೀ ಏನ ಏನ್ ಹೇಳ್ತಿ ಅಂತ ಹೇಳ. ನಾನು ಯಾಕೆ ಮಾಡ್ಲಿ ಮರ, ನಾನು ಯಾಕೆ
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಮಾಡ್ಲಿ? ನನಗೆ ಗೊತ್ತೈತೆ ಮಾವನ್ ಡೈಲಾಗ್ ನೋಡಿ. ಮಾವ ಯಾರು ಮಾಡ್ಯಾರ ಪ್ರಪೋಸ್?
ನಾ ಪೋಸ್ಟ್ ಮಾಡಲ್ಲಪ್ಪ ಹಂಗೈತೆ.
ಆಗ ನಾ ಹೇಳಿಲ್ಲ ಪೋಸ್ಟಲ್ಲಿ ಹೋಗ್ಬಿಡಿ ಪ್ರಪೋಸ್. ಹಾ, ಅದಂದೆ. ತಂಗಿ ಪ್ರಪೋಸ್ ಯಾರು ಮಾಡ್ಯಾರ? ಮಾವ ಮಾಡ್ಯಾರ.
ಮಾಮ ಮಾಡ್ಯಾನ.
ಎಲ್ಲ ಒಂದು ಎರಡು ಕೈ ಹಿಡ್ಕೋ, ಈ ತಗೊಳ್ಳ, ಈ ತಗೊಳ್ಳ. ಹಾ ಮಾವ ಸ್ಟಾರ್ಟ್. ಅಕ್ಕ ನೋಡು, ಅಕ್ಕ ತಂಗಿ ಮಾವನ್ ನೋಡು. ಮಾವ ನೀ ಬಗ್ಗೆ ನಾನು ನೋಡ್ಬಿಡ ಅಷ್ಟೇ ಯಾರು, ಓಕೆನಾ? ಮಾವ ಮೈಕ್ ಹತ್ರ ಇಟ್ಕ.
ಓಕೆ. ಹ್ಮ್
ನಾನು ಎರಡು ಲೈನ್ ಹೇಳ್ಕೊಡ್ತೀನಿ. ತಂಗಿ ಹೆಸರೇನೈತಿ?
ಜ್ಯೋತ್
ಯಪ್ಪ. ಹಾ, ನನ್ನ ಪ್ರೀತಿಯ ಪರಂಜಿ.
ನಮ್ಮ ಪ್ರೀತಿ ಅಪರ
ನಮ್ಮ ಅಲ್ವಾ ನಿನ್ನ ನನ್ನ ಪ್ರೀತಿ.
ನನ್ನ ಪ್ರೀತಿ ಅಪರಂಜಿ.
ಹಾ, ನನ್ನಲ್ಲೋ ಅಕ್ಷನ ಇತ್ತಾಗ ನೋಡಿ ಹೇಳ್ಬೇಕಾರೆ ನನ್ನ ಪ್ರೀತಿಯ ಪರಂಜಿ,
ನನ್ನ ಪ್ರೀತಿ ಅಜರಂಜಿ. ಪರ
ನನ್ನ ಪ್ರೀತಿಯ ಗಗ್ರಂಜಿ ಅಂತ. ಅಪರಂಜಿ ನಮ್ಮ ಅಕ್ಕ ಅಪರಂಜಿ. ಹಾ, ನನ್ನ ಪ್ರೀತಿಯ ಅಪರಂಜಿ,
ನನ್ನ ಪ್ರೀತಿ ಅಪರಂಜಿ.
ನನ್ನಾಕೆ ಗುಳಗಂಜಿ,
ನನ್ನಾಕೆ ಗುಳಗಂಜಿ.
ನಾಂದ್ರ ಬಹಳ ಕಾಳಜಿ
ನಾನಂದ್ರೆ ಬಾಳ ಕಾಜಕಿ.
ಜೀವ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
One two three start. ಮಾತಾಡುವ ಮುಂದೆ, ಇನ್ನು ಮುಂದೆ ಬಾ ತಂಗಿ, ನಿನ್ನ ಮುಂದೆ ಮಾವ ಇತ್ತಾಗ ನನ್ನ ಯಾಕೆ ನೋಡ್ತೀವಿ ಮರ, ಇಲ್ಲಿ ನೋಡು
और अभी तो रुको, क्लाइमैक्स अभी।
ತಂಗಿ. ನಾನು ಏನ್ ಹೇಳ್ಕೊಡ್ತೀನಿ ಅಷ್ಟೇ ಹೇಳು. ಮಾವಾಗ ಈಗ ನೋಡಿ ಹೆಂಗ್ ಮಾಡ್ತೀವಿ. ಹತ್ರ ಇಟ್ಕೊ ಮೈಕ್, ಅಷ್ಟೇ ಹೇಳು. ಇನ್ನ ಹತ್ರ. ಕಮಾನ್ ಡಾರ್ಲಿಂಗ್. ಹಾ, ಇಲ್ಲಿ ಮಾವಾಗ ಅಯ್ಯೋ ಅಯ್ಯೋ ಅನಿಸ್ತು ನೋಡಿ. ಹಾ ತಂಗಿ start. Come on darling,
Come on darling,
ಅಯ್ಯೋ ಅಯ್ಯೋ.
sitting darling.
sitting darling.
ಮುಚ್ಚು.
ಅಯ್ಯೋ ಅಯ್ಯೋ ಅನ್ನ, ಅಯ್ಯೋ ಅಯ್ಯೋ ಅಂತ.
ಅಯ್ಯೋ ಅಯ್ಯೋ.
ಹಾ, ಇನ್ನೇನು ಕೆಲಸ?
ಇನ್ನೇನು ಕೆಲಸ?
ನನಗೂ ನಿನಗೂ
ಅಬ್ಬಬ್ಬ, ಲಾಟ್ರಿ. ಹಾ, ಸಿಂಗು ಸಾಂಗು ಸಿಂಗು.
Sing song sing.
ಮಾವ ಜೋರ್ ಹೇಳು. ಡೈಲಿ ಡಿಂಗು ಡಾಂಗ್ಲಿ.
ಡಿಂಗು ಡಾಗು ಡಿಂಗು.
ಯವ್ವ ಬರ್ರಿ. One two three start.
I love you too ಮಾಮ.
ಚಪ್ಪಾಳೆ ಜೋರಾಗಿ ಎಲ್ಲ ಚಪ್ಪಾಳೆ. ಮೈಕ್ ಹತ್ರ ಇಟ್ಕೊ.
ಹೇಳಳೆ ಮಾತಾಡವ.
ಬಡ್ದು ಬಿಡ್ದು ಮಾಡಿ ಮೈಕ್ ಹತ್ರ ಇಟ್ಕ.
ಹೇಳಳೆಯ.
ಮಾವ ತಂಗಿ ನೋಡು.
ತಂಗಿ ಚಂದ ಕಾಣ್ತಾಳ.
ಅಯ್ಯಯ್ಯಪ್ಪ, ಬಗ್ಗೆ ಹಿಂದಕ್ಕೆ ಇರ್ತೀನಿ, ಯಾಕೆ ಬೇಕು? ನನ್ನ ನೋಡ್ತಾನೆ, ನೀನ್ ಇಲ್ದೆ ನಾನಿಲ್ಲ, ನನ್ನ ನೋಡಕತ್ತಾನ. ನೀನಿಲ್ದೆ ನಾನಿಲ್ಲ.
ನಾನೆಲ್ಲ ಬಿಡ.
ಆ?
ನೀ ಬಂದಲ್ಲ.
ಏ ಮಾವ, ನಾನೇನ್ ಹೇಳ್ತೀನಿ ಅಷ್ಟೇ ಹೇಳು. ನೀನಿಲ್ದೆ ನಾನಿಲ್ಲ.
ನಾನು ಇದ್ದೆ, ಇಲ್ಲೇ ಇದ್ದೇನೆ.
One two three start.
I love you Nagaveni.
ಬರ್ರಿ ಚಪ್ಪಾಳೆ ಜೋರಾಗಿ ಎಲ್ಲ. ತಂಗಿ ಇತ್ತಾಗ ಬಾ. ತಂಗಿ ನೀನ್ ಸ್ವಲ್ಪ ನೋಡು, direct.
I love you ಮಾಮ.
ಬರ್ರಿ ಚಪ್ಪಾಳೆ ಜೋರಾಗಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.